ಇಲ್ಲಿ ಬರ್ರಿ. ಇವತ್ತು ನಾನು ಪೇಟೆಗೆ ಹೋಗ್ತಾ ಇದ್ದೀನಿ. ಅದಕ್ಕೂ ನನ್ನದೇನೋ ಕೆಲಸ ಇದೆ. ಅದಕ್ಕೆ ನಿಮಗೆ ಇವತ್ತಿನ ಕೂಲಿ ಇವತ್ತು ನಿನಗೆ ಕೊಡ್ತಾ ಇದ್ದೀನಿ. ಇವತ್ತಿಂದ ಕೂಲಿ ನಿನಗೆ ಕೊಡ್ತಾ ಇದ್ದೀನಿ.
ಅಣ್ಣ, ಯಾಕಣ್ಣ ಹಣ್ಣು 200 ರೂಪಾಯಿ ಕೊಟ್ಟು ನೀ ಬರೇ 100 ರೂಪಾಯಿ ಕೊಟ್ಟಿರಿ?
ನಮ್ಮೂರಲ್ಲಿ ಇರೋದೇ ಆ ಥರಮ್ಮ. ಗಂಡು ಮಕ್ಳಿಗೆ 200 ರೂಪಾಯಿ ಕೂಲಿ, ಹೆಣ್ಮಕ್ಳಿಗೆ 100 ರೂಪಾಯಿ ಕೂಲಿ.
ಅಣ್ಣ, ಇನ್ನ 50 ರೂಪಾಯಿ ಆದ್ರೂ ಕೊಡೋಣ.
ಏನ್ ಭೂಮಿಕಾ ಜಗಳ ಇದು?
ಇಬ್ರು ಸಮಾನವಾಗಿ ಕೆಲಸ ಮಾಡಿದ್ವಿ. ಅಣ್ಣುಗೆ 200 ರೂಪಾಯಿ ಕೊಟ್ಟು ನನಗೆ ಬರೀ 100 ರೂಪಾಯಿ ಕೊಟ್ಟಿದ್ದಾರೆ.
ಯಾಕಣ್ಣ, ಇಬ್ರು ಸಮಾನ ಕೆಲಸ ಮಾಡಿದ್ರೆ ಇಬ್ರಿಗೂ ಈ ಸಮಾನ ವೇತನ ಕೊಡ್ಬೇಕು ತಾನೇ?
ನಮ್ಮೂರಲ್ಲಿ ಇರೋದೇ ಆ ಥರ ಅಮ್ಮ.
ಅಲ್ಲಣ್ಣ, ಮತ್ತೆ ಸಂವಿಧಾನದಲ್ಲಿ ಸಮಾನತೆ ಹಕ್ಕು ಅಂತ ಐತೆ. ಅದ್ರ ಆ ಕಾನೂನಿಗೆ ಎಲ್ಲರೂ ಸಮಾನರೇ. ಸಮಾನ ಕೆಲಸ ಮಾಡಿದ್ದಕ್ಕೆ ಸಮಾನ ವೇತನನೇ ಕೊಡಬೇಕು.
ಹ್ಞೂ, ಸರಿ ಆಯ್ತಮ್ಮ.
ನಮ್ಮೂರ ಹಬ್ಬನ ಚೆನ್ನಾಗಿ ಮಾಡೋಣ. ನಾವೆಲ್ಲರೂ ನಮ್ಮೂರ ಹಬ್ಬಕ್ಕೆ ಒಂದೇ ತರದ ಬಟ್ಟೆ ಹಾಕೊಂಡು ಮನೆಗಳಿಗೆಲ್ಲ ಒಂದೇ ತರದ ಅಡಿಗೆ ಮಾಡೋಣ, ಸರಿನಾ?
ಹ್ಞೂ ಸರಿ, ನಮ್ಮ ಊರಿನ ಹಬ್ಬನ ಚೆನ್ನಾಗಿ ಆಚರಿಸೋಣ.
ನಿಮ್ ಸಭೆಗೆ ನಾನು ಬರ್ತೀನಿ.
ಏ ಬೇಡ, ನೀನು ಬೇರೆ ಊರಿಂದ ಬಂದ್ಯಾ. ಇದು ನಮ್ಮೂರಿನ ಜಾತ್ರೆ ಅಷ್ಟೇ, ನಾವಷ್ಟೇ ಸಭೆ ಮಾಡೋದು.
ಇಲ್ಲ, ನಾನು ಬರ್ತೀನಿ.
ಬೇಡ, ಹೋಗು, ಬೇಡ.
ನೀವೆಲ್ಲರೂ ತಪ್ಪು ತಿಳ್ಕೊಂಡಿರ. ಸಂವಿಧಾನದಲ್ಲಿ ಸ್ವಾತಂತ್ರ್ಯ ಹಕ್ಕಿದೆ, ಎಲ್ಲರೂ ಸಭೆ ಸೇರ್ಬೋದು ಅಂತ. ನಾವು ಅವರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ಬೋದು.
ಓ ಹೌದಾ? ನನ್ ಕ್ಷಮಿಸ್ಬಿಡು, ನೀನು ಬಂದ್ ಸಭೆಗೆ ಸೇರ್ಕೊ.
ನಾವೆಲ್ಲರೂ ಸೇರಿ ನಮ್ಮೂರ ಹಬ್ಬನ ಚೆನ್ನಾಗಿ ಮಾಡೋಣ.
ನಿಲ್ಸಿ! ಮಹಿಳೆ, ಮಕ್ಕಳು, ದುರ್ಬಲರನ್ನು ಶೋಷಣೆ ಮಾಡಬೇಡಿ. ಸಂವಿಧಾನದಲ್ಲಿ ಶೋಷಣೆ ವಿರುದ್ಧ ಹಕ್ಕು ಇದೆ.
ಓಂ ನಮ ಶಿವಾಯ.
ಏ, ಇದು ನಮ್ ಜಾಗ, ಇದು ನಮ್
ಏ, ಒಂದ್ ನಿಮಿಷ ಎಲ್ಲರೂ ಇರಿ. ಯಾಕೆ ಜಗಳ ಆಡ್ತಿದ್ದೀರ ನೀವೆಲ್ಲರೂ? ಎಲ್ಲರಿಗೂ ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕಿದೆ, ನೀವು ಅದನ್ನ ಪಾಲಿಸ್ಬೇಕು. ಎಲ್ಲರಿಗೂ ಸಂವಿಧಾನ ಧಾರ್ಮಿಕ ಹಕ್ಕು ನಿಮಗೆಲ್ಲರಿಗೂ ಇದೆ. ನೀವು ಯಾವತ್ತೂ ಜಗಳ ಆಡ್ಬೇಡ್ರಿ. ನೀವು ನಿಮ್ ನಿಮ್ ಜಾಗದಲ್ಲಿ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ.
ಅಮ್ಮ, ಅಮ್ಮ, ನಾನು ಶಾಲೆಗೆ ಹೋಗುತ್ತೇನಮ್ಮ. ಅಮ್ಮ, ನನ್ನ ಫ್ರೆಂಡ್ಸ್ ಎಲ್ಲ ಡ್ಯಾನ್ಸ್ ಕ್ಲಾಸಿಗೆ ಹೋಗಿದ್ದಾರೆ, ನಾನು ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತೀನಮ್ಮ.
ಬೇಡ, ಮನೆಗೆ ಕೆಲಸ ಮಾಡ್ರಿ.
ಅಮ್ಮ, ಇಲ್ಲಮ್ಮ, ನಾನು ಹೋಗೇ ಹೋಗ್ತೀನಿ.
ಬೇಡ, ಮಧುಮಿತ ಹೇಳಿದ್ ಕೇಳು.
ಅಮ್ಮ, ಇಲ್ಲಮ್ಮ, ನನ್ನ ಫ್ರೆಂಡ್ಸ್.
ಏ, ಜಗಳ ಯಾಕೆ ಆಡ್ತಾ ಇದೀರಾ? ಅವಳಿಗೆ ಡ್ಯಾನ್ಸ್ ಕ್ಲಾಸ್ ಕಲಿಯಕ್ ಇಷ್ಟ ಐತೆ ಕಳ್ಸು, ಇವಳಿಗೆ ಓದಕ್ ಇಷ್ಟ ಐತೆ ಓದಕ್ ಕಳ್ಸು. ನಮ್ಮ ಸಂವಿಧಾನದಲ್ಲಿ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕುಗಳಿವೆ. ಅವ್ರವ್ರ ಆಸಕ್ತಿ ಪಟ್ಟಂಗೆ ಕಳ್ಸು.
ಆಯ್ತು, ಕಳಿಸ್ತೀನಿ. ನೀನ್ ಡ್ಯಾನ್ಸ್ ಕ್ಲಾಸಿಗೆ ಹೋಗು, ನೀನ್ ಶಾಲೆಗೆ ಹೋಗು.
ಯಾಕೆ ಜಗಳ ಆಡ್ತಿದ್ದೀರಾ?
ಅವನೇ ನಮ್ಮ ಹೊಲ ಬಿತ್ತಿದ್ದಾನೆ, ಅವನು ಇವತ್ತು ಕೊಂದೇ ಬಿಡ್ತೀನಿ.
ಯಾಕೆ ಜಗಳ ಆಡ್ತಾ ಇದೀರಾ? ನೀವು ಜಗಳ ಆಡೋದ್, ನೀವೇ ಜಗಳ ಆಡೋದ್ ಬದ್ಲಿ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ. ನಿಮಗೆ ಕೋರ್ಟ್ ಅಲ್ಲಿ ನ್ಯಾಯ ಸಿಗುತ್ತೆ. ಆ ಸಂವಿಧಾನದಲ್ಲಿ ಸಂವಿಧಾನಬದ್ಧ ಪರಿಹಾರ ಹಕ್ಕು ಇದೆ, ಪರಿಹಾರ ಹಕ್ಕು ಇದೆ, ಅದನ್ನ ಬಳಸ್ಕೊಳ್ರಿ.
ಆಯ್ತು ಆಯ್ತು.